ನಮ್ಮ ಮನೆಗೆ ತೆರಳಲು ಸಮರ್ಪಕ ರಸ್ತೆ ಇಲ್ಲ, ಇರುವ ರಸ್ತೆ ಮಾರ್ಗ ಒತ್ತುವರಿಯಾಗಿದೆ. ನಮಗೂ ಮೂಲಭೂತ ಸೌಲಭ್ಯ ಒದಗಿಸಿಕೊಡಿ ಅಂತ ನಗರಸಭೆಯ ಮಾಜಿ ಅಧ್ಯಕ್ಷೆ ಶ್ರೀಮತಿ ಬಂಗೇರ ನಗರಸಭೆಯೊಂದಿಗೆ ತಮ್ಮ ಅಳಲು ತೋಡಿಕೊಂಡಿದ್ದಾರೆ. ಮಡಿಕೇರಿಯ 15ನೇ ವಾರ್ಡ್ನಲ್ಲಿ ಮನೆಗೆ ತೆರಳಲು ಸರಿಯಾದ ರಸ್ತೆ ಇಲ್ಲ, ಎಲ್ಲವೂ ಒತ್ತುವರಿಯಾಗಿದೆ ಎಂಬ ಆರೋಪ ಕೇಳಿಬಂದಿದ್ದು, ಒತ್ತುವರಿ ತೆರವು ಮಾಡುವಂತೆ ಮಡಿಕೇರಿ ನಗರಸಭೆಯ ಮಾಜಿ ಅಧ್ಯಕ್ಷೆ ಶ್ರೀಮತಿ ಬಂಗೇರ ಒತ್ತಾಯಿಸಿದ್ದಾರೆ. ಮಡಿಕೇರಿಯ ಗೌಳಿಬೀದಿ ರಸ್ತೆಯ ಚೆರಿಯಮನೆ ಆಟದ ಮೈದಾನದ ಎದುರಿಗೆ 15ನೇ ವಾರ್ಡ್ನಲ್ಲಿ ನೂರಾರು ಮನೆಗಳಿದ್ದು, ಈ ವಾರ್ಡ್ನ ಕೆಲವರ ಮನೆಗಳಿಗೆ ತೆರಳಲು ಸರಿಯಾದ ರಸ್ತೆ ಇಲ್ಲ, ಗಲ್ಲಿ ರಸ್ತೆಯಲ್ಲೇ ಹೋಗಬೇಕು. ಇಲ್ಲಿ ಯಾವುದೇ ನಾಲ್ಕು ಚಕ್ರ ವಾಹನ ತೆರಳಲು ಸಾಧ್ಯವಿಲ್ಲ. ಇಲ್ಲಿನ ಕೆಲವರು ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂಬ ಆರೋಪವನ್ನ ವಾರ್ಡ್ನ ನಾಗರಿಕರು ಮಾಡ್ತಾ ಇದ್ದಾರೆ. ಮಳೆಗಾಲದಲ್ಲಿ ಗಲ್ಲಿ ರಸ್ತೆಯಲ್ಲಿ ನೀರು ತುಂಬಿಕೊಳ್ಳೋದ್ರಿಂದ ಇಲ್ಲಿನ ಸ್ಥಳೀಯರು ಓಡಾಡಲು ಕೂಡ ಆಗ್ತಾ ಇಲ್ಲ. ಇದಕ್ಕೆ ರಸ್ತೆಯ ಕೊನೆಯಲ್ಲಿ ರಸ್ತೆಗೆ ಅಡ್ಡಲಾಗಿ ತಡೆಗೋಡೆಯನ್ನ ನಿರ್ಮಿಸಿರುವುದೇ ಕಾರಣ ಅಂತ ಸ್ಥಳೀಯ ನಿವಾಸಿ, ನಗರಸಭೆಯ ಮಾಜಿ ಅಧ್ಯಕ್ಷೆ ಶ್ರೀಮತಿ ಬಂಗೇರ ಆರೋಪಿಸಿದ್ದಾರೆ. ಈ ಹಿಂದೆ ತಡೆಗೋಡೆ ಸ್ಥಳದಲ್ಲಿ ತಂತಿ ಬೇಲಿ ಇತ್ತು, ಯಾವುದೇ ಸಮಸ್ಯೆ ಇರಲಿಲ್ಲ. ಆದರೆ ಇದೀಗ ಈ ರೀತಿ ತಡೆಗೋಡೆ ನಿರ್ಮಾಣವಾಗಿರುವುದರಿಂದ ನೀರು ನಿಂತು ಸಮಸ್ಯೆ ಆಗ್ತಾ ಇದೆ. ಜೊತೆಗೆ ನಗರಸಭೆ ಈ ಭಾಗದ ಚರಂಡಿಗಳನ್ನ ಕ್ಲೀನಿಂಗ್ ಮಾಡದೇ ಇರೋದ್ರಿಂದ ಗಬ್ಬೆದ್ದು ನಾರ್ತಾ ಇದೆ ಎಂದರು. ಇದೇ ಒಂದು ಚರಂಡಿಗೆ ಸ್ಲ್ಯಾಬ್ ಅನ್ನು ಅಳವಡಿಸಿ ರಸ್ತೆ ಮಾಡಿದಲ್ಲಿ ಈ ಭಾಗದ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಎಂದರು. ಈ ಭಾಗದಲ್ಲಿ ರಸ್ತೆಯನ್ನ ಒತ್ತುವರಿ ಮಾಡಿಕೊಂಡಿರೋದ್ರಿಂದ ಈ ಭಾಗದಲ್ಲಿ ಸಮಸ್ಯೆ ಉಂಟಾಗಿದೆ. ಇದನ್ನ ಬಗೆಹರಿಸುವಂತೆ ಶ್ರೀಮತಿ ಬಂಗೇರ KODAGU CHANNEL ಮೂಲಕ ಒತ್ತಾಯಿಸಿದ್ದಾರೆ.
ನೀರು ಕರೆಂಟ್ ಕಂಬಕ್ಕೆ ಹೋಗುತ್ತೆ, ಹರೀಶ್ ಕಾಂಪೌಂಡಿಗೆ. ಅದು ಕರೆಂಟ್ ಕಂಬದಲ್ಲಿ ಶಾಕ್ ಹೊಡಿತಾ ಇರ್ತದೆ. ನೋಡಿ, ಜನರಿಗೆ ಎಷ್ಟು ಎಫೆಕ್ಟ್ ಆಗಿದೆ ಅಂತ. ಸ್ವಚ್ಛತೆಗಂತೂ ಈ ಕಡೆ ಬರೋದೇ ಇಲ್ಲ, ನಾವೇ ಕ್ಲೀನ್ ಮಾಡಬೇಕು. ಹೆಲ್ತ್ ಇನ್ಸ್ಪೆಕ್ಟರ್ಗಳು ಸುಮ್ಮನೆ ರಾಗ ಟ್ಯಾಕ್ಟ್ರಲ್ಲಿ ರಾಗ ಎಳಿತಾರೆ. ಯಾತಕ ಮಾತಾಡಿ ಅಲ್ಲ, ನೀವು ಯೋಚನೆ ಮಾಡಿ. ಇವರೆಲ್ಲ ಹೇಳೋದು ಅವಳು ಹೊಟ್ಟೆಗಿಚ್ಚು. ಏನು ಹೊಟ್ಟೆಗಿಚ್ಚು? ನಮಗೆ ಕೆಟ್ಟ ಹೆಸರಲ್ವ ನಾಳೆಗೆ, ಏನು ಕೆಲಸ ಮಾಡಿದ್ದಾಳೆ ಅಂತ. ಹೋಗಿದ್ದೆ ನೋಡಿದ್ದೆ ಅಂತ ನೋಡಿ, ಇದರಲ್ಲಿ ಸೊಳ್ಳೆ ಎಲ್ಲ ಕೂತ್ರೆ ಏನಾಗುತ್ತೆ? ಮತ್ತು ನಾಯಿಗಳ ಕಾಟ ಹೊತ್ಕೊಂಬರಕ್ಕೂ ಆಗಲ್ಲ ನಮಗೆ. ಅದಕ್ಕೆ ಆ ಕಡೆಯಿಂದ ನಮಗೆ ದಾರಿ ಬೇಕು ಆ ತಡೆಗೋಡೆ ತೆಗೆದು. ಹೆಲ್ತ್ ಇನ್ಸ್ಪೆಕ್ಟರ್ ಎಲ್ಲ ನಾವು ಹೋಗಿದ್ದೀವಿ, ನೋಡಿದ್ದೀವಿ ಅಂತ ಹೇಳೋದಷ್ಟೇ. ಆ ಕಡೆನೇ ಈ ಕಡೆನೇ. ಇವರು ಕಾಂಪೌಂಡು ಹೊಸದೇ ಕಟ್ಟಿದ್ದು, ತಂತಿ ಕಂಬ ಇತ್ತು, ತಂತಿ ಕಂಬನ ತೆಗೆದು ಕಾಂಪೌಂಡ್ ಕಟ್ಟಿದ್ದಾರೆ. ಈಗ ಇಲ್ಲಿಂದ ಇಲ್ಲಿಗೆ ಅಡ್ಡಗೋಡೆ. ಇವರು ಕೂಡ ಕಾಂಪೌಂಡ್ ಈ ಕಡೆ ಸೇರಿಸ್ಕೊಂಡಿದ್ದಾರೆ. ಇವರಿಗೂ ತಂತಿ ಬೇಲಿ ಇಟ್ಟಿದೆ. ಎರಡಡಿ ಅವರು ಬಿಡಲಿ, ಇವರು ಎರಡಡಿ ಬಿಡಲಿ, ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಚರಂಡಿ ಇಲ್ಲಿ ಇದು ಮೈನ್ ರೋಡು, ಈ ಚರಂಡಿ ಉಂಟಲ್ಲ, ಹೀಗೆ ಬಂದು ಅದು ಮೈನ್ ರೋಡು. ನಮಗೆ ಈಗಿನ ಸ್ಲ್ಯಾಬ್ ಹಾಕಿ ಕೊಟ್ಟರೆ ಸಾಕು. ಆಟೋವಾದರೂ ನೀರು ಕರೆಂಟ್ ಕಂಬಕ್ಕೆ ಹೋಗುತ್ತೆ, ಹರೀಶ್ ಕಾಂಪೌಂಡಿಗೆ. ಅದು ಕರೆಂಟ್ ಕಂಬದಲ್ಲಿ ಶಾಕ್ ಹೊಡಿತಾ ಇರ್ತದೆ. ನೋಡಿ, ಜನರಿಗೆ ಎಷ್ಟು ಎಫೆಕ್ಟ್ ಆಗಿದೆ ಅಂತ. ಸ್ವಚ್ಛತೆಗಂತೂ ಈ ಕಡೆ ಬರೋದೇ ಇಲ್ಲ, ನಾವೇ ಕ್ಲೀನ್ ಮಾಡಬೇಕು. ಹೆಲ್ತ್ ಇನ್ಸ್ಪೆಕ್ಟರ್ಗಳು ಸುಮ್ಮನೆ ರಾಗ ಟ್ಯಾಕ್ಟ್ರಲ್ಲಿ ರಾಗ ಎಳಿತಾರೆ. ಯಾತಕ ಗೌಳಿ ಬೀದಿ ಬ್ಲಾಕ್ ನಂಬರ್ 13. ಇಲ್ಲಿ ಏನೆಂದರೆ ಬ್ಲಾಕ್ ನಂಬರ್ 13ನಲ್ಲಿ ಬ್ಯಾಕ್ ಸೈಡಿಗೆ ಹಲವಾರು ಹತ್ತು ಹಲವು ಮನೆಗಳಿದ್ದು ಜನಪ್ರತಿನಿಧಿಗಳಿಗೆ ಭಾರಿ ತಾಪತ್ರೆ ಆಗಿದೆ. ಯಾಕೆಂದರೆ ದಾರಿ ಇಲ್ಲ, ಕಾಲು ದಾರಿ ಇತ್ತು, ಅದನ್ನು ಕೂಡ ಚರಂಡಿ, ನಗರಸಭಾ ಚರಂಡಿಗೆ ಅಲ್ಲಿ ಕುಂಬುಗೌಡನ ಪ್ರಭಾಕರ್ ದಿವಂಗತ ಅವರ ಹಳಿಯ ಬಂದು ಅಡ್ಡಗೋಡೆ ಹಾಕಿದ್ದರಿಂದ ಇಲ್ಲಿ 1 2 ಎಲ್ಲ ಚರಂಡಿಗೆ ಬಿಡ್ತಾ ಇದ್ದಾರೆ ಜನ. ಅದು ಸ್ವಚ್ಛತೆ ಆಗದೆ ಭಾಳಷ್ಟು ಗಬ್ಬು ನಾತ ಬರ್ತಾ ಇದ್ದು ಜನರೆಲ್ಲ ಬಂದು ನನ್ನನ್ನು ಕೇಳ್ತಾ ಇದ್ದಾರೆ. ನಾನು ಆಲ್ರೆಡಿ ಮಾಜಿ ನಗರಸಭಾ ಅಧ್ಯಕ್ಷಳಾಗಿದ್ದು ನನಗೆ ಜನಸೇವೆಯೇ ಮುಖ್ಯ ಅಲ್ಲದೆ ನನ್ನ ಸ್ವಾರ್ಥಕ್ಕಾಗಿ ನಾನು ಈ ರೀತಿ ನಾನು ಯಾರಿಗೂ ಪುಕಾರು ಮಾಡುವವಳಲ್ಲ. ನಮಗೆ ಭಾಳಷ್ಟು ತಾಪತ್ರೆ ಆಗಿದೆ. ಒಂದು ಟೂ ವೀಲರ್ ಬರುವಂಥ ವ್ಯವಸ್ಥೆ ಕೂಡ ಇಲ್ಲ. ಈ ಮೊದಲೇ ನಾನು ನಗರಸಭಾ ಕಮಿಷನರಿಗೆ, ಜಿಲ್ಲಾಧಿಕಾರಿಗೆ, ಪ್ರತಿಯೊಬ್ಬರಿಗೂ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆದರೆ ನಗರಸಭೆಯಿಂದ ಹೆಲ್ತ್ ಇನ್ಸ್ಪೆಕ್ಟ್ರ್ ಕೂಡ ಬಂದು ನೋಡಲಿಲ್ಲ. ನಮಗೆ ಭಾಳಷ್ಟು ತಾಪತ್ರೆ ಆಗಿದೆ. ಕೆರೆ ಟೈಪ್ ಆಗಿದೆ, ನೀರು ಹೋಗಲಿಕ್ಕಿಲ್ಲ, ಒಂದು ಟೂ ವೀಲರ್ ಹೋಗಲ್ಲ, ಯಾವುದು ಹೋಗಲ್ಲ. ಹತ್ತು ಹಲವು ಜನರಿಗೆ ಯಾವುದು ಅಂತ ನಾವು ಉತ್ತರ ಕೊಡಲಿ ಹೇಳಿ. ಅದರಿಂದ ತಾವು ಈ ಸಮಸ್ಯೆನ ಬಗೆಹರಿಸಿ ನಮಗೆ ಫೋರ್ ವೀಲರು ಒಂದು ಆಟೋ ಗೀಟೋ ನೋಡಿ. ಕಳೆದ ಒಂದು 2 ತಿಂಗಳ ಹಿಂದೆ ಹರೀಶ್ ಕಾಂಪೌಂಡಲ್ಲಿ ಬೆಂಕಿ ಹೊತ್ತಿ ಉರಿತಾ ಇತ್ತು. ಒಂದು ಆ್ಯಂಬುಲೆನ್ಸಿಗಾಗಲಿ ಒಂದು ಫೈರ್ ಇಂಜಿನಿಗಾಗಲಿ ಯಾವುದಕ್ಕೂ ಫೋನ್ ಮಾಡಿದ್ರು ಒಳಗೆ ಬರಲಿಕ್ಕೆ ಯಾವ ಒಂದು ದಾರಿ ಇಲ್ಲ. ಯಾವುದ್ರಲ್ಲಿ ಬರ್ತಾರೆ? ಜನರನ್ನ ಯಾವ ರೀತಿ ನಾವು ರಕ್ಷಣೆ ಕೊಡೋದು, ಜನರಿಗೆ ಯಾವ ರೀತಿ ಕಾಪಾಡೋದು? ಇದನ್ನು ತಾವುಗಳು ಮನಗಂಡು ನಮಗೆ ಹತ್ತು ಹಲವು ಜನರಿಗೆ ಒಂದು ಆಟೋ ಅಂತ ಒಂದು ವ್ಯವಸ್ಥೆ ಬರುವಂತೆ ಚರಂಡಿಗೆ ಚಪ್ಪಡಿ ಕಲ್ಲು.